ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕ ಗೂಡುಗೆ ನಾನು ಬಂದಿದ್ದೇನೆ. ಅಂದ್ರೆ ಹೆಣ್ಮಕ್ಳ ಫೇವ್ರೇಟ್ ಜಾಗ ಇಲ್ಲ ಅಂದ್ರೂ ಭೀ ಇದು ಫೇವ್ರೇಟ್ ಮಾಡ್ಕೋಬೇಕಾಯ್ತದು. ಸೊ ಬರ್ರಿ, ಗುಡ್ ಈವ್ನಿಂಗ್ ಎಲ್ಲರೂ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಇಲ್ಲಿ ನೋಡ್ರಿ, ನಮ್ಮ ಟಿಫನ್ ಹೊಂಟದ ಸೆಂಟರ್ ಸೆಂಟರ್ ಎಲ್ಲ ಬೀಳತ್ತವ. ಸೊ ಬರ್ರಿ, ಕೋಲ್ಡ್ ಆಗಿರೋ ಕಾರಣ ನಾ ಏನು ಮಾಡ್ಲತ್ತೀನಿ ಅಂತಂದ್ರೆ, ಇವತ್ತು ಹತ್ತು ರೂಪಾಯಿ ಪ್ಯಾಕೆಟ್ ಇವತ್ತು ಫಸ್ಟ್ ಟೈಮು ಟ್ರೈ ಮಾಡ್ಲತ್ತೀನಿ. ಯಾಕಂದ್ರೆ ನಮ್ದು ಆಫೀಸ್ನಾಗಿಂದ ಇವತ್ತು ಕೊಲಿ ಕಡೆ ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿನಿ. ಇವತ್ತು ಸ್ಯಾಟರ್ಡೆ ಇರ್ತದಲ್ಲ, ಸೊ ಹಾಗಾಗಿ ಸ್ಯಾಟರ್ಡೆ ಥೋಡೆ ಜಂಪಿಂಗ್ ಅದು ಇದು ಎಲ್ಲ ಇರಬೇಕು. ನಮ್ಮ ಮನೆ ಚಿಕ್ಕದದ. ಸೊ ನಾ ಪ್ರತಿಯೊಂದು ವೀಡಿಯೋದಾಗ ಭೀ ಹೇಳತ್ತಿದ್ದೆ, ನಮ್ಮ ಮನೆ ಥೋಡೆ ಚಿಕ್ಕದದ, ಸೊ ಅಡ್ಜಸ್ಟ್ ಮಾಡ್ಕೋರಿ ಅಂತಂದು. ನನ್ನ ಥರನೇ ಅಡ್ಜಸ್ಟ್ ಮಾಡ್ಕೊಬರ್ರಿ. ನಾವು ಭೀ ಪೆಹ್ಲೆ ದೊಡ್ಡ ಮನೆಗೆ ಇದ್ದೆವು, ಬಟ್ ಎಲ್ಲ ಕಮಿಟ್ಮೆಂಟ್ಸು ಅದು ಇದು ಬಂದಾಗ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಯ್ತದು. ಕಮಿಟ್ಮೆಂಟ್ಸ್ ಭಾಳ ಅವ ಈಗ ಸದ್ಯಕ್ಕೆ. ನಮಗೆ ಭೀ ಚಲೋ ದಿನಗಳು ಬರ್ತಾವ, ಯಾವಾಗ ಬರ್ತಾವ ಅಂತ ಹೇಳೋಕ್ಕಾಗಲ್ದು, ಬಟ್ ಜಲ್ದಿನೇ ಬರ್ತದಂತಂದು ನಾನು ನಂಬೀನಿ. ಪಾಸಿಟಿವ್ ಥಿಂಕ್ ಮಾಡಬೇಕು ಯಾವಾಗ ಭೀ ಅಲ್ಲ. ಇದು ನಮ್ಮ ಮಮ್ಮಿಗೆ ಹೇಳ್ಕೊಟ್ಟಿದ್ದದ ನಂಗೆ, ಯಾವಾಗ ಭೀ ಪಾಸಿಟಿವ್ ಥಿಂಕ್ ಮಾಡಿ, ಪಾಸಿಟಿವ್ ಆಗಲ್ದಂತಂದ್ರೆ ಆಗಲ್ದೆ ಅಂತ, ಆಯ್ತದಂದ್ರೆ ಆಯ್ತದೆ ಅಂತ. ಸೊ ಹಾಗಾಗಿ ನಾ ಭೀ ಯಾವಾಗ ಭೀ ಆಯ್ತದ ಅನ್ಕೋತಿರ್ತೆ. ಸೊ ಬರ್ರಿ, ಈಗ ಏನು ಮಾಡ್ಯಾರಿ ಅಂತಂದ್ರೆ ಬೋಗಣ ನೀರಿಡರಿ. ನಾನು ನಿನ್ನ ವಿಡಿಯೋ ಕೈನ್ ಮಾಸ್ಟರ್ನಾಗ ಎಡಿಟ್ ಮಾಡೀನಿ, ಬಟ್ ಅದು ಯಾಕೋ ನನಗೆ ಬಂದೇ ಇಲ್ಲ, ಒಂಥರ ಹೊಂಟಿತ್ತು. ಅದಕ್ಕೆ ನಾ ಮತ್ತು ಇನ್ಶಾರ್ಟ್ದಾಗ ಮಾಡ್ದೆ, ಬಟ್ ಅದು ಒಂಥರ ಅದು ವಾಟರ್ ಮಾರ್ಕ್ ಬರ್ತದೆ ಅದ್ರದ್ದು. ನನಗದು ಬೇಜಾರಾಗ್ಲತ್ತಿತ್ತು. ಇವತ್ತು ಅಪ್ಲೋಡ್ ಮಾಡ್ಲಕ್ಕೆ ನನಗೆ ಮನಸ್ಸೇ ಇದ್ದಿದ್ದಿಲ್ಲ, ಬಟ್ ಮಾಡೀನಿ. ನೋಡಮ್ಮಿ ಏನಾಯ್ತದ ಇದು ಒಂದು. ಮತ್ತು ನೆಕ್ಸ್ಟ್ ನಾ ಅದಕ್ಕೆ ಟೈಮ್ ಕೊಟ್ಟು ಚಲೋ ಎಡಿಟ್ ಮಾಡ್ಲಕ್ಕ ಟ್ರೈ ಮಾಡ್ತೆ. ಓಕೆನಾ? ನನ್ನ ವೀಡಿಯೋ ಆದಷ್ಟು ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Please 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 support ಮಾಡಿರಿ ಅಂತ ಭೀ ಹೇಳತ್ತಿದೆ. ಪ್ಲೀಸ್ ನನ್ನ ವೀಡಿಯೋಗೆ ಆದಷ್ಟು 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 ಸಪೋರ್ಟ್ ಮಾಡಿರಿ ಅಂತ ಹೇಳ್ತೆ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಇವಾಗ ತುಂಬ ಮುಖ್ಯ ಆಗಿರ್ತದೆ ನಮಗೆಲ್ಲ, ನಮ್ಗೆ ನನ್ನ ಫ್ಯಾಮಿಲಿಗೆಲ್ಲ ಮುಖ್ಯ ಆಗಿರ್ತದೆ. ಸೊ ಇಲ್ಲಿ ನೋಡ್ರಿ, ನಾನು ನೀರು ಕಾಯ್ಲಕ್ಕೆ ಇಟ್ಟೀನಿ. ಇವತ್ತು ಫಸ್ಟ್ ಟೈಮ್ ಮಾಡ್ಲತ್ತಿದ್ದೆ, ಟೇಸ್ಟ್ ವೈಸ್ ಹೆಂಗಿರ್ತದೋ ಗೊತ್ತಿಲ್ಲ ನನಗೆ. ಸೊ ನೋಡಮ್ ಬರ್ರಿ. ಮತ್ತು ನಾ ಥೋಡೆ ಏನಾರ ತೆಗಿಲಕ್ಕೆ ಹೋದ ಅಂದ್ರೆ ಪಟ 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 ಅಂತ ಬೀಳ್ತಾವೆ ನಮ್ಮ ಮನೆಗೆಲ್ಲ ಎಂಥವು ಇವಾಗೆಲ್ಲ. ಸೊ ಬ್ಲ್ಯಾಕ್ ಪೆಪ್ಪರ್ ಹಾಕಂದಾಳ ನಮ್ಮ ಕೊಲೀಗ್, ಸೊ ಹಾಕ್ಲತ್ತೀನಿ. ಅವ್ರು ನನ್ನ ವೀಡಿಯೋ ನೋಡ್ಲತ್ತಾರಂದ್ರೆ ಹೇಳತ್ತೀನಿ, ದಿವ್ಯಾ ನಿಮ್ಮ ಹೇಳಿರೋ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ನಾನು ಅಪ್ಲೈ ಮಾಡ್ತಾಯಿದ್ದೀನಿ, ನೋಡೋಣ ಹೇಗಿರುತ್ತೆ ಟೇಸ್ಟ್ ವೈಸ್ ಅಂತ ನಾಳೆ ಬಂದು ಹೇಳ್ತೀನಿ, ಸರಿನಾ ದಿವ್ಯಾ? ಬ್ಲ್ಯಾಕ್ ಪೆಪ್ಪರ್ ಹಾಕಂತಂದಾರ ಅವರು. ಸೊ ಬ್ಲ್ಯಾಕ್ ಪೆಪ್ಪರ್ ಹಾಕ್ <coughs> ಹಾಕ್ಲತ್ತೀನಿ.
ಕೋಲ್ಡ್ ಆಗಿರೋ ಕಾರಣ ಟೂ ಡೇಸ್ ಆಯ್ತು ಏನು ಭೀ ಬಾಯಿಗೆ ಚಲೋನೇ ಹತ್ತಲ್ದು. ಸೊ ಹಾಗಾಗಿ ನಾ ಏನು ಮಾಡೀನಿ ಅಂತಂದ್ರೆ ಈಗ ಅದು ತಂದಿನ. ಅದಕ್ಕೆ ಇದು ನೀರು ಗರಂ ಆಗಲಿ, ಅಷ್ಟೊತ್ತವರೆಗೂ ನಾ ಮ್ಯಾಂಗೋ ತಂದಿಟ್ಟಿನಿ, ಅದೇ ತಗೊಂಡು ಬರ್ತೇನೆ ನಿಂದ್ರಿ. ಸಸ್ಪೆನ್ಸ್. ಹಾಂ, ಮ್ಯಾಂಗೋ ನನ್ನ ಫೇವ್ರೆಟ್. ನಾ ಹಣ್ಣನ್ ಮ್ಯಾಂಗೋ ಬರ್ತಾವಿಲ್ಲ, ಅವು ತಿಂಬಲ್ಲ, ಇಂಥವೇ ತಿಂತೇವೆ. ನಾನಾಗಲಿ ನನ್ನ ಮಗಳಾಗಲಿ ಇಂಥವೇ ತಿಂತೇವೆ. ಸೊ ಇದು ಮ್ಯಾಂಗೋ, ಓಕೆನಾ? ಇದು ಫಸ್ಟ್ ಸೂಪ್ ಕುಡ್ದಿದ್ಮೇಲೆ ಆಮೇಲೆ ಇದು ಮ್ಯಾಂಗೋ ತಿಂತೆ. ಸೊ ಟೂ ಡೇಸ್ ಆಯ್ತು ಏನು ಭೀ ಬೈಕ್ ಸಪ್ಪಗೆ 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 ಹತ್ಲತ್ತಿತ್ತು. ಏನು ಭೀ ಏನು ಭೀ ಊಟ ಮಾಡ್ರಿ ಚಲೋನೇ ಹತ್ಲತ್ತಿದ್ದಿದ್ದಿಲ್ಲ. ಸೊ ಹಾಗಾಗಿ ನಾ ಇವತ್ತು ಮ್ಯಾಂಗೋ ತರ್ಸ್ಕೊಂಡೀನಿ. ಇದು ಕಟ್ ಮಾಡಿ ಇದಕ್ಕೆ ಖಾರ ಉಪ್ಪು ಹಾಕಿ ಮಸ್ತ್ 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 ತಿಂತೆ. ಸೊ ಇಲ್ಲಿ ನೀರು ಕಾಯ್ದುದ, ಇದಕ್ಕೂ ಇದು ಹಾಕಿ ನೋಡಮ್ಮಿ, ಟೇಸ್ಟ್ ಹೆಂಗಿರ್ತದೆ ಏನೋ ಗೊತ್ತಿಲ್ಲ ನಂಗೆ, ಬಟ್ ನೋಡಮ್. ನೋಡ್ತೀರಿ ನೀವು ಭೀ, ಬರ್ರಿ ತೋರಿಸ್ತೆ. ಇಲ್ಲಿನವರಿಗೆಲ್ಲ ಗೊತ್ತಿರ್ತದೆ, ಬಟ್ ನಮ್ಮ ಮಂದಿಗೆಲ್ಲ ಇದೇನು ಯವ್ವ ರೊಟ್ಟಿ ಪಲ್ಯ ಕೊಟ್ರೆ ಸಾಕು ನಮ್ಗೆ, ಇಂಥದ್ದೆಲ್ಲ ಎಂತಕ ಅಂತಂದು ಕೇಳ್ತಾವ. ಸೊ ಹಾಗಾಗಿ ನೋಡ್ರಿ ಹಾಕ್ಲಿತ್ತಿನ. ನೀರು ಬೊಕ್ಕೊಳಾಯ್ತು ಅನ್ನಿಸ್ತದೆ ಮೇ ಬಿ ನಂಗೆ. Added sweet corn veg. So mix well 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 well. ಇದೇನು ಒಣ ನೀರಿದ್ದಂಗೆ ಅದಕ್ಕ, ಇದೇನು ಸೂಪು ಚಿನ್ನಿ? ಏನೋ ಒಂದು ಪ್ಯಾಕೆಟ್ ಬೇಕಾಗಿತ್ತೇನೋ ಇದಕ್ಕೆ. ಥೋಡೆ ಚಲೋ ಕುದಿಲಿ, ಕುದ್ದಿದ ಮೇಲೆ ನೋಡಮ್ಮಿ ಅದಕ್ಕೆ. ಅದು ಮೇ ಬಿ ಕಾರ್ನ್ಫ್ಲೋರ್ ಹಾಕಿರ್ತಾರ ಅನ್ನಿಸ್ತದ, ಅದಕ್ಕೆ ಅದು ಒಳಗೆ ಹಂಗೆ ಇರ್ತದ ಅನ್ನಿಸ್ತದು. ಯಾರ್ಯಾರು ಸಾಟರ್ಡೆ ಬರ್ತಿಲ್ಕಿ ತಲೆಗೆಲ್ಲ ಎಣ್ಣೆ ಭಾರಿ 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 ಹಚ್ತೀರಿ? ನಾರ ಹಚ್ತೆ. ನನಗೆ ಹಾಗೆ ಹಚ್ಕೊಂಡು ಹೋಗ್ಲಕ್ ಭೀ ನನಗೇನು ಮುಜುಗರ ಇಲ್ಲ. ವಾರ ಪೂರ್ತಿ ತಲೆಗೆ ಎಣ್ಣೆ ಇದ್ರ ಭೀ ನನಗೇನು ಅನ್ಸಲ್ದು, ಬಟ್ <laughs> ಬೈತಾ ಇರ್ತಾರ. ವೇಟ್, ಇಲ್ಲಿ ನೋಡ್ರಿ ಮಾಡೀನಿ. ಮ್ಯಾಲಿದೇನು ಬ್ಲ್ಯಾಕ್ ಬ್ಲ್ಯಾಕ್ ಕಾಣತ್ತದಿಲ್ಲ, ಇಲ್ಲಿ ಮ್ಯಾಲಿಂದ ಪೆಪ್ಪರ್ ಉದುರ್ಸೀನಿ ನಾನು. ಥೋಡೆ ಖಾರ ಖಾರ ಆತ್ಲಿ, ಮಸ್ತ್ ಸರ್ದಿ ಫಟ್ನೆ ಕಮ್ಮಾಗಲಿ ಅಂತಂದು.
ಅದಕ್ಕೆ ನೋಡ್ರೆ ಕೆಮ್ಮು ಹೆಚ್ಚಿಗೆ ಆಲತ್ತದ ಮತ್ತು. ಒಂಥರ ಅದ ನೋಡ್ಲಿಕ್ಕೆ, ಒಂಥರ ಅದ. ಮಂದಿ ಎಲ್ಲ ಹೆಂಗೆ ಕುಡಿತಾರೇನೋ ಗೊತ್ತಿಲ್ಲ. ನೋಡಮ್ಮಿ, ನಾ ಭೀ ಟೇಸ್ಟ್ ಮಾಡ್ತೆ ನೋಡಮ್ಮಿ. ಯಾಕ ಚಲೋ ಇಲ್ಲ? ಆ ಚಲೋ ಇಲ್ಲ? ಖಾರದ.
ಕುಡ್ದು ನೋಡ್.
ಯಾಕೆ ಚಲೋ ಇಲ್ಲಲ್ಲ ತಡ? ಚಲೋ ಅದಲ್ಲ?
ಚಲೋ ಅದ, ಟೇಸ್ಟ್ ಅಲ್ಲಿ ಏನ್ ಬಿ ಏನ್ ಚಲೋ ಅದ.
ಥೋಡೆ ಉಪ್ಪು ಹಾಕ್ರೆ ಚಲೋ ಆಯ್ತದ. ಎಲ್ಲ ಟೇಸ್ಟೇ ಇರ್ಬೇಕೇನೇನು?
ಇಟ್ಟು ಟೇಸ್ಟ್.
ಈಟ್ ಮಸ್ತ್ ಅದಲ್ಲ.
ಅದು ಖಾಲಿನಿ ಪೆಪ್ಪರ್ ಹಾಕಿಂದ ಅದು ಈಟ ಟೇಸ್ಟ್ ಹೊಂಟದ.
ಮ ಹಂಗೆ ಇರ್ತದೆ. ಇನ್ನೊಂದು ತಡೆ ಪೆಪ್ಪರ್ ಹಾಕು. ಹಾ, ಗಂಟ್ಲಾಗೆಲ್ಲ ಭಾರಿ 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 ಹತ್ಲತ್ತದ ಇಲ್ಲೆಲ್ಲ. ಇಲ್ಲೆಲ್ಲ ಭಾರಿ ಹತ್ಲತ್ತದ ಗಂಟ್ಲಾಗೆಲ್ಲ. ನೀವು ಭೀ ಸರ್ದಿ ಆದ್ರೆ ಏನು ಭೀ ಟೇಸ್ಟ್ ಹತ್ತಲ್ಲ ಹೋದ್ರೆ ಕಾರ್ನ್ ಸೂಪ್ ಕುಡೀರಿ. ಇದು ಒಂದು ಬೆಸ್ಟ್ ಸೊಲ್ಯೂಷನ್. ಮಸ್ತ್ ಮಸ್ತ್ ಹತ್ಲತ್ತದು. ಸೊ ನಾ ಈ ಸೂಪ್ ಎಂಜಾಯ್ ಮಾಡಿ ಸಿಗ್ತೆ ನಿಮಗೂ. ಫೋನ್ ಹಿಡ್ಕೊಂಡು ಕುಡಿಲಕ್ಕಾಗಲ್ದು ಅದು. ಬಾಯ್. ಹಾಯ್ ಹಲೋ, ಸೂಪು ಕುಡ್ದಾಯ್ತು, ಮಸ್ತ್ ಕುಡ್ದಾಯ್ತು. ಮ್ಯಾಂಗೋ ಭೀ ತಿಂದಾಯ್ತು, ಅಂದ್ರೆ ತೋತಾಪುರಿ ಮಾವಿನಕಾಯಿ ತಿಂದಾಯ್ತು ಮಸ್ತ್. ಮತ್ತು ಭೀ ಮೂಗಿನಾಗಿಂದ ಕಮ್ಮಾಗಲ್ದು. ಅಷ್ಟೊಂದು ಮಾಡ್ಲಕ್ಕೆ ಭೀ ಒಂಥರ ಆಗ್ಲತ್ತದು, ಮಾತಾಡ್ಲಕ್ಕೆ ಭೀ ಒಂಥರ ಆಗ್ಲತ್ತದು. ಒಟ್ನಾಗ ಈಗ ನಿದ್ದೆ ಅಂದ್ರೆ ನಿದ್ದೆ ಹೊಂಟಾವ ಮಸ್ತ್. ಬಟ್ ನಾ ಹೇಳಿದ್ದಿದ್ದಿಲ್ಲಲ್ಲ ನಿಮಗೆ, ಒಂದು ಖುಷಿ ವಿಚಾರ ಹಂಚ್ಕೋಬೇಕಿತ್ತು. ಸೊ ನೀವೆಲ್ಲ ಅನ್ಕೋತಿರ್ಬೇಕು ವೀಡಿಯೋ ಮಾಡಿದ ಮಾರನೇ ದಿನನೇ ಏನು ಖುಷಿ ವಿಚಾರ ಇರ್ತದಂತ. ಎಸ್, ಅಫ್ಕೋರ್ಸ್ ಖುಷಿ ವಿಚಾರ ಅದ. ಯಾಕಂದ್ರೆ ನಂದು ಎರಡು ಸಬ್ಸ್ಕ್ರೈಬರ್ಸ್ ಆಗ್ಯಾರ. ನಾ ಫಸ್ಟ್ ಚಾನಲ್ ಮಾಡಿನಾಗ ಹೆಂಗಿತ್ತಂತಂದ್ರೆ ನಾ ವಾಟ್ಸಪ್ಪಿಗೆ ಶೇರ್ ಮಾಡಿದ್ದೆ, ಫೇಸ್ಬುಕ್ಕಿಗೆ ಶೇರ್ ಮಾಡಿದ್ದೆ, ಇನ್ಸ್ಟಾಗ್ರಾಮಿಗೆ ಶೇರ್ ಮಾಡಿದ್ದೆ. ಮತ್ತು ನಮ್ದು ಆಫೀಸ್ನಾಗ ಬರೋರಿಗೆಲ್ಲ ನಾ ಏನು ಮಾಡಿದ್ದೆ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳಿದ್ದಿದ್ದ. ಬಟ್ ಅದು ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಅಂತೂ ಇಲ್ಲವೇ ಇಲ್ಲ. ಹಂಗೆ ಮಾಡ್ಕೊಳ್ಳೇಬಾರ್ದು, ಯಾಕಂದ್ರೆ ಅದು ಜಬರ್ದಸ್ತಿಲಿಂದ ಮಾಡಿದಂಗೆ ಆಯ್ತದು. ಸೊ ಹಾಗಾಗಿ ಈಗ ಖುಷಿ ಆಗ್ಲತ್ತದ, ಅದಾಗದೇ ಎರಡು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಯಾರ. ಅದು ಲಾಂಗ್ ವೀಡಿಯೋಲಿಂದ ಆಗ್ಯಾರೋ ಅಥವಾ ನಾ ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ ಅದ್ರಲಿಂದ ಆಗ್ಯಾರೋ ಗೊತ್ತಿಲ್ಲ, ಒಟ್ನಾಗ ಆಗ್ಯಾರ, ಹೆಂಗೋ ಒಂದು ಆಗ್ಯಾರ, ಖುಷಿ ವಿಚಾರ ಅದ ಅದು. So thank you thank you thank you so much. ಆ ಇಬ್ಬರು ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, thank you ಮನ್ಸ್ಲಿಂದ thank you thank you thank you so much ಅಂತ ಹೇಳತ್ತೀನಿ, ಓಕೆನಾ? ವೀಡಿಯೋ ನೋಡೋರಿಗೆ ಗೊತ್ತೇ ಆಯ್ತದು, ಖುಷಿ ಭೀ ಆಯ್ತದ ಅವರಿಗೆ, ಓಕೆನಾ? ಸರಿ, ಮತ್ತು ವೀಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ರೆಸ್ಟ್ ಮಾಡ್ತೆ ಈಗ. ನಾಳೆ ಸಂಡೇ. ನಾನು ಇನ್ನೊಂದು ವೀಡಿಯೋನಾಗೆ ಹೇಳಿದ್ದಿದ್ದೆ, ಅದು ಇನ್ನೂ ಅಪ್ಲೋಡ್ ಆಗಿಲ್ಲ, ಮೇ ಬಿ ನಾಳೆ ಮಾಡ್ತೆ. ಯಾಕಂದ್ರೆ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಅಂತಂದು ಕಮಿಟ್ ಆಗೀನಿ. ಡೈಲಿ ಮಾಡ್ರು ಒಂದೊಂದು ಸಲ ನಂಗೆ ಭೀ ಆಫೀಸ್ನಾಗ ಹೆಚ್ಚಿಗೆ ಕೆಲಸ ಇತ್ತು ಅಂತಂದ್ರೆ ಬ್ಯಾಡ ವಲ್ಲ ಅನ್ನಿಸ್ತದೆ ಮನ್ಸು. ಸೊ ಹಾಗಾಗಿ ನಾ ಫಸ್ಟಿಗೆ ಕಮೆಂಟ್ ಆಗೀನಿ, ಕಮಿಟ್ ಆಗೀನಿ, ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಅಪ್ಲೋಡ್ ಮಾಡಮಿ ಅಂತ. ಸೊ ಎಲ್ಲ ಎಡಿಟ್ ಎಲ್ಲ ಮಾಡಿಟ್ಟಿನಿ. ಸೊ ನಾಳೆ ಅಪ್ಲೋಡ್ ಮಾಡ್ತೀ ಮಾಡ್ತೆ ಅದು. ಇವತ್ತಿನ ವೀಡಿಯೋ ಬಂದುಬಿಟ್ಟು ಇದೆಲ್ಲ ಮಾಡಿದ್ದು, ಮತ್ತು ಒಂದಿನ ಬಿಟ್ಟು ಮತ್ತು ಒಂದಿನ ಮಾಡ್ತೆ. ಸೊ ಹಂಗೆ ಮಾಡ ಮಾಡಮ್ಮಿ ಅಂತಂದು ಆದಾಗ ಆದಾಗ ವೀಡಿಯೋ ಮಾಡಿಟ್ಕೊಂಡ್ರೆ ನಮಗೆ ಭೀ ಥೋಡೆ ಬರ್ಡನ್ ಅನ್ಸಲ್ದೆ. ಯಾಕಂದ್ರೆ ಲಾಸ್ಟು ವೀಡಿಯೋಸ್ನಾಗ ನಾ ಎಲ್ಲ ಹೆಂಗೆ ಮಾಡ್ತಿದ್ದ ಅಂತಂದ್ರೆ ಅವಾಗಿಂದ ಅವಾಗೆ ಹೆಂಗೆ ಟೆನ್ಷನ್ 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 ಆಗೋದು, ಏನು ಮಾಡೋದು, ಕಂಟೆಂಟ್ ಸಿಗಲ್ಲ ಟೈಮಿಗೆ. ಸೊ ಆ ಥರ ಸ್ಟ್ರೆಸ್ ಮೈಂಡಿಗೆ ಬೇಡ ಈ ಸಾರಿ ಅಂತಂದು ಕೂಲ್ ಮೈಂಡಿಂದ ಪೀಸ್ ಆಫ್ ಮೈಂಡಿಂದ ಎಲ್ಲ ಕೆಲಸ ಮಾಡಿರಿ, ಎಲ್ಲನೂ ಸವಲತ್ತಾಗಿ ಏನಂತಾರಂತಂದ್ರೆ ಸಂಭಾವಿತಾಗಿ ಮಾಡ್ರೆ ಎಲ್ಲ ಕರೆಕ್ಟ್ ಆಯ್ತದಂತ ನಂಬಿನಿ. ಸೊ ನೀವೆಲ್ಲ ಸಪೋರ್ಟ್ ಮಾಡ್ತೀರ ಅಂತ ಭೀ ತಿಳ್ಕೊಂಡೀನಿ. ಸೊ ಏನಿಲ್ಲ, ಬರ್ರಿ ಈಗ ರೆಸ್ಟ್ ಮಾಡೋ ಟೈಮ್ ಅದ. ನಾಳೆಗೆ ಬೆಳಗ್ಗೆ ಲೇಟ್ ಮಾಡಿ ಎದ್ದ ಎದ್ದೇಳೋದು. ಸಂಡೇ ರುಟೀನ್ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ನಾವೇ ನಿಮಗೆ ತೋರಿಸ್ತೇವೆ ನಾಳೆಗೆ ಏನು ಮಾಡ್ತೇವಂತ. ಏನು ಮಾಡೋದೇನಿರ್ತದೆ, ಏನು ಭೀ ಮಾಡಲ್ಲವೇ ನಾವು. ನಾಳೆಗೆ ತಿಂಬದು ಮುಖಮದು ತಿಂಬದು ಮುಖಮದು ಇಟ್ಟು ಮಾಡ್ತೇವೆ ನಾಳೆಗೆ. ಸೊ ಅದನ್ನೇ ನಾವು ಹೆಂಗೆ ಮಾಡ್ತೇವೆ ಅಂತಂದು ಅದು ಶೇರ್ ಮಾಡ್ತೇವೆ, ಓಕೆನಾ? ಬಾಯ್. ಈಗ ಎಲ್ಲರಿಗೆ happy Saturday once again, good night ಎಲ್ಲರಿಗೆ ಅಂತ ಹೇಳ್ತಾ ಬಾಯ್ ಮತ್ತೆ ಒಂದ್ಸರಿ. ಹಾಯ್ ರೀ, ಗುಡ್ ಈವ್ನಿಂಗ್ ಎಲ್ಲರಿಗೂ ಭೀ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ಇದೇ ಆ್ಯಕ್ಚುಲಿ ಕಂಟಿನ್ಯೂ ವ್ಲಾಗ್ ಅದ, ಯಾಕಂದ್ರೆ ನಾ ಸ್ಯಾಟರ್ಡೆ ಈವ್ನಿಂಗ್ ವೀಡಿಯೋ ಮಾಡಿದ್ದಕ್ಕೆ ಮತ್ತೆ ಆಮೇಲೆ ಮಾಡೇ ಇಲ್ಲ. ಸಂಡೇ ಹೇಳಿದ್ದಲ್ಲ ನಾ, ಅವತ್ತೇ ಹೇಳಿದ್ದ ಫುಲ್ ಲೇಜಿ ಡೇ ಹೋಯ್ತದಂತ, ಲೇಜಿ ಡೇ ಹೋಯ್ತದಂತ. ತಿಮ್ಮದು ಮುಕ್ಮದ ತಿಮ್ಮದು ಮುಕ್ಮದ ಅಡಿಟ್ಟೆ ಮಾಡೀವಿ, ಮತ್ತೇನು ಭೀ ಮಾಡಿಲ್ಲ ಅದಕ್ಕೆ ಬಿಟ್ಟು. ಸೊ ಹಾಗಾಗಿ ಏನು ಭೀ ಮಾಡ್ಲಕ್ಕ ಆಗಿಲ್ಲ, ವೀಡಿಯೋನೇ ಮಾಡಿಲ್ಲ ನಾ. ಬರೀ ಫೋನ್ ನೋಡೀನಿ, ಬರೀ ಫೋನ್ ನೋಡೀನಿ, ಬರೀ ಫೋನ್ ನೋಡೀನಿ, ಅಷ್ಟೇ ಮಾಡೀನಿ. ಬರ್ಕೊಲತ್ತಾಳ. ಸೊ ಬರ್ರಿ, ಹೊರಗಿನ ತಂಪಿರೋ ಗಾಳಿ ತಗೊಂಡು ಮಾತಾಡಮಿ. ಎಷ್ಟ್ ಚಲೋ ಕ್ಲೈಮೇಟ್ ಇರ್ತದೆ ಇಲ್ಲಿ ಹೊರಗ. ವಾವ್, ಅದು ತತ್ತಾನೆ ಚೇಂಜ್ ಆಗ್ಲತ್ತದ ಮಸ್ತ್. ನೋಡ್ರಿ, ಇದೇ ನಮ್ಮ ಮನಿ. ಚಿಕ್ಕದಿದ್ರು ಭೀ ಹೊರಗಿನ ಕ್ಲೈಮೇಟ್ ಭಾರಿ ಭಾರಿ ಅದ ನಮ್ಮ ಮನ್ಯಾಗ. ಸೊ ಇಲ್ಲಿ ಕೂತು ಮಾತಾಡ್ರೆ ಭಾರಿ ಇರ್ತದ. ಮತ್ತು ಹೆಂಗಿದ್ರಿ ಎಲ್ಲ ಆರಾಮಿದ್ರಿ ಅನ್ಕೋತೆ. ನಂದು ಶಾರ್ಟ್ಸ್ ಫಸ್ಟಿಗೆ ಒನ್ ಕೆ ಟೂ ಕೆ ಓಡ್ಲತ್ತಿದ. ನಾ ಫಸ್ಟ್ ಟೈಮ್ ಏನು ಅಪ್ಲೋಡ್ ಮಾಡಿದ್ದ ಟ್ವೆಂಟಿ ವ್ಯೂಸ್ ಥರ್ಟಿ ವ್ಯೂಸ್ ಅಂದ್ರೆ ಫಸ್ಟ್ ಫಸ್ಟ್ ನನಗೆ ಹೆಂಗೆ ಮಾಡಬೇಕು ಅಂತ ಆ್ಯಕ್ಚುಲಿ ಐಡಿಯಾನೇ ಇದ್ದಿದ್ದಿಲ್ಲ ಅದು. ಬಟ್ ಈಗ ಐಡಿಯಾ ಬಂದದು, ಹಾಗೆ ಮಾಡ್ಲತ್ತೀನಿ. ಸೊ ಫಸ್ಟ್ ಫಸ್ಟಿಗೆ video one K two K ಹಂಗೆ ಓಡ್ಲತ್ತದು, ಖುಷಿ ಆಯ್ತದು. ಹಂಗೆ ಓಡ್ಲತ್ತಂದ್ರೆ ಭಾಳ ಭಾಳ ಖುಷಿ ಆಯ್ತದು. ಸೊ ಹಾಗಾಗಿ ನಿಜ ಖುಷಿ ಆಗ್ಲತ್ತದು. ಟ್ರೆಂಡಿಂಗ್ ವೀಡಿಯೋಸು ನಾವು ಅಪ್ಲೋಡ್ ಮಾಡಿದೆ ಅಂದ್ರೆ ಪಕ್ಕಾ ಆಯ್ತು. ಮೊನ್ನೆ ಏನಂದಿದ್ದ, ಎರಡು ಸಬ್ಸ್ಕ್ರೈಬರ್ಸ್ ಆಗ್ಯಾರ, thank you thank you so much ಅಂತ ಹೇಳಿದ್ದ. ಬಟ್ ಇವತ್ತು ನನಗೆ ಐದು ಸಬ್ಸ್ಕ್ರೈಬರ್ಸ್ ಆಗ್ಯಾರ, ವಿದಿನ್ ತ್ರೀ ಡೇಸ್ನಾಗ ಐದು ಸಬ್ಸ್ಕ್ರೈಬರ್ಸ್ ಅದಾಗದೆ. ಇದೇನು ಕಮ್ಮಿ ಅಂದ್ರೆ ಒಂದು ಖುಷಿ ವಿಚಾರನೇ. ಯಾಕಂದ್ರೆ ಹೆಂಗೆ ಹೇಳಿ ಅಂತ ಅರ್ಥ ಆಗಲ್ದು, ಬಟ್ ಇದು ಖುಷಿ ವಿಚಾರನೇ ಹೇಳ್ಬೇಕಂತರು. ಯಾಕಂದ್ರೆ ಇಷ್ಟು ಏನು ಭೀ ನಾವು ಯಾರಿಗೆ ಭೀ ಹೇಳಲ್ದೇನೆ ಅದಾಗ ಅದೇ ಏನು ಆಯ್ತಾರಲ್ಲ, ಅದೇ ಜೆನ್ಯೂನ್ ಸಬ್ಸ್ಕ್ರೈಬರ್ಸು. ಸೊ ಹಾಗಾಗಿ ಖುಷಿ ಆಗ್ಲತ್ತದ ನಂಗೆ ಭಾಳ ಭಾಳ. ಸೊ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇರ್ಲತ್ತೀನಿ. ಸೊ ಅದಕ್ಕೆ ಭೀ ಸಪೋರ್ಟ್ ಮಾಡಿರಿ ಪ್ಲೀಸ್, ಮತ್ತು ಲಾಂಗ್ ವೀಡಿಯೋಗೆ ಭೀ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ. ಇನ್ನು ನೋಡ್ರಿ, ನಾನು ತಂತಾನೇ ಅದು ಅಪ್ಡೇಟ್ ಅಪ್ಡೇಟ್ ಆಗ್ಲತ್ತದು ಕಲರು ಫೋನ್ನಾಗ, <laughs> ಓಕೆನಾ? ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳತ್ತೀನಿ. ಅದು ನಮ್ಮ ಭಾಷೆ, ನಮ್ದು ಉತ್ತರ ಕರ್ನಾಟಕ ಭಾಷೆ. ಒಂದು ಸಾಂಗ್ ಹೇಳ್ತೆ ಕೇಳ್ರಿ, ಅದು ನನ್ನ ಫೇವ್ರೇಟ್, ಮೋಸ್ಟ್ ಫೇವ್ರೇಟ್. ಯಾವುದಂದ್ರೆ, ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಮತ್ತು ಕಣ್ಣಿನಲ್ಲಿ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. Post most most viewed most ನನ್ನ ಫೇವ್ರೆಟ್ ಸಾಂಗ್ ಇದು. ಹೆಂಗ ಅಂತಂದ್ರೆ ನಾ ಹಾಗೆ ಅದಕ್ಕೆ ಇದು ಮಾಡ್ಕೋತಿರ್ತೆ. ಇದು ಹುಡುಗಿ ವರ್ಷನ್ ಅದ, ನಾ ಹುಡುಗನ ವರ್ಷನ್ ಹಾಕಿ ಮಾಡೀನಿ. ಸೊ ಹೀಗೆ ಎಲ್ಲ ಮಾತಾ ಮಾಡ್ಕೋತಿರ್ತಾನ ಉಲ್ಟಂ ಪಲ್ಟಾ ಉಲ್ಟಂ ಪಲ್ಟಾ ಸಾಂಗುಗಳಿಗೆ. ಸೊ ನೀವು ಭೀ ಹಾಗೆ ಮಾಡ್ರಿ, <laughs> ನಮ್ದು ಜನಪದ ಸಾಂಗ್ಸ್ಗಳಿಗೆ ಟ್ರೆಂಡ್ ಮಾಡ್ರಿ ಇನ್ನೊಂದು ಥೋಡೆ ಅಂತ ಹೇಳ್ತಾ ಪ್ರತಿಯೊಂದು ವಿಡಿಯೋದಾಗ ಭೀ ನಾ ಇದೇ ಕೊರಿತಾ ಇರ್ತೆ. ಸೊ ಅದೇ ಯಾಕೆ ನಮ್ಮ ಭಾಷೆ ನಮ್ಮ ಭಾಷೆ ಯಾಕೆ ಹಿಂದೆ ಬಿಡಬೇಕು ನಾವು ಅಂತ ಅಲ್ವಾ? ಸೊ ಈ ವಿಡಿಯೋ ಮತ್ತೆ ನಾ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ ಒಂದಿಗೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಜೈ ಉತ್ತರ ಕರ್ನಾಟಕ, ಜೈ ಕರ್ನಾಟಕ ಮತ್ತು ಜೈ ಯು ಕೆ ಭಾಷೆ ಅಂತ ಹೇಳ್ತಾ ಬಾಯ್.